ಈ ಪಂಚಪ್ರಾಣಗಳ ಚಿಂತನೆಯನ್ನ ಮಾಡಬೇಕು ಅಂತ. ಅಂದ್ರೆ ಯಾವ ಯಾವ ವಾಯು ಏನೇನ್ ಕೆಲಸ ಮಾಡ್ತಾ ಇದೆ, ನಮ್ಮ ಕೈಲಿ ಏನನ್ನ ಮಾಡಿಸ್ತಾವೆ, ಯಾಕೆ ಇವುಗಳೆಲ್ಲ ನಮ್ಮನ್ನು ಅನುಗ್ರಹಿಸಬೇಕು ಅನ್ನೋದಕ್ಕೆ ಈ ಭೋಜನ ಪದ್ಧತಿಯಲ್ಲಿ ಸಿಗುವಂತಹ ಈ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಇವುಗಳ ವಿಚಾರವನ್ನ ತಿಳ್ಕೊಳ್ಬೇಕು. ಆಗ ತಿಳ್ಕೊಂಡಾಗ ನಮಗೆ ವೈಶ್ವಾನರ ರೂಪಿ ಪರಮಾತ್ಮನ ವ್ಯಾಪಾರ ಎಷ್ಟು ದೊಡ್ಡದು, ಅವನು ಬಂದು ಜಾಠರಾಗ್ನಿ ರೂಪದ ಒಳಗಡೆ ತಾನು ಇಲ್ಲದೆ ಹೋಗಿದ್ರೆ ನಮಗೆ ಎಷ್ಟು ಕಷ್ಟ ಈ ದೇಹದಲ್ಲಿ ಇರ್ಲಿಕ್ಕೆ ಅಂತ ಗೊತ್ತಾಗುತ್ತೆ ನಮಗೆ. ಆ ನಿಟ್ಟಿನಲ್ಲಿ ಮೊದಲಿಗೆ ಈ ಐದು ಪ್ರಾಣರಲ್ಲಿ ಪ್ರಾಣನ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಪ್ರಾಣ ಬರ್ತಾನೆ. ಪ್ರಾಣ ಅವನ ಕೆಲಸ ಏನು ಅಂದಾಗ ಅವನು ಇರೋದು ಎಲ್ಲಿ ಅಂತ ಎಲ್ಲ ವಿಚಾರ ಮಾಡಿದಾಗ ಹೀಗೆ ಈ ಪ್ರಾಣನ ಬಗ್ಗೆ ಹೇಳ್ತಾರೆ. ಪ್ರಾಣ ತಾನು ಇಂದ್ರನೀಲ ಮಣಿಯಂತೆ ಹೊಳಿತಾ ಇದ್ದಾನೆ. ಅವನ ಮೈ ಬಣ್ಣ ಹಾಗೆ ಇಂದ್ರನೀಲ ಮಣಿ ಅಂದ್ರೆ ಕಪ್ಪಾದ ಕಾಂತಿ. ಅವನು ನಮಗೇನ್ ಮಾಡಿಸ್ತಾನೆ ಅಂದ್ರೆ ನಮ್ಮ ಹೃದಯದ ಮಧ್ಯದಲ್ಲಿರೋ ಪ್ರಾಣ ಅವನೇ ಪ್ರಾಣ ಅಂತ. ಅಂದ್ರೆ ಒಬ್ಬ ಮನುಷ್ಯ ತಾನು ಬದುಕಿರ್ಬೇಕು, ಸಾಧನೆ ಮಾಡ್ಬೇಕು ಅಂದ್ರೆ ಈ ಪ್ರಾಣ ತುಂಬಾ ಅಗತ್ಯ. ಅಂದ್ರೆ ಉಸಿರಾಟ, ಉಸಿರಾಟ ಕ್ರಿಯೆ ಬಹಳ ಮುಖ್ಯ. ಮೂಗು, ಬಾಯಿ ಇದೆಲ್ಲ ನಿರಂತರವಾಗಿ ಗಾಳಿ ಹೊರಗೆ ಹೋಗೋದು ಬರೋದು ಈ ರೀತಿ ಸಂಚಾರ ಮಾಡ್ತಾ ಇರುತ್ತೆ. ಅಷ್ಟೇ ಅಲ್ಲ, ಹೃದಯದ ಮಧ್ಯದಲ್ಲೂ ಆ ಗಾಳಿ ಹಾಗೆ ಗಟ್ಟಿಯಾಗಿರ್ಬೇಕು. ಇಂಥ ಗಾಳಿ ವಾಯು ಏನಿದ್ದಾನೆ ಇವನಿಗೆ ಪ್ರಾಣ ಅಂತ ಕರೀತಾರೆ. ಹಾಗಾಗಿ ಪ್ರಾಣನ ಅನುಗ್ರಹ ಇಲ್ಲದೆ ಹೋದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಪ್ರಾಣ ತಾನು ನಾವು ಸ್ವೀಕಾರ ಮಾಡುವಂತಹ ಆಹಾರ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಒಳಗಡೆ ಹೋಗಿಸ್ಕೊಂಡ್ರು ಕೂಡ ಇವನ ಸಂಚಾರ, ಇವನು ಸ್ವಲ್ಪ ಓಡಾಟವನ್ನು ನಿಲ್ಲಿಸಿದ್ರೆ ಸಾಕು, ಆಗ ಆ ಜೀವ ಆ ದೇಹದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಪ್ರಾಣನ ಅನುಗ್ರಹ ಬಹಳ ಮುಖ್ಯ. ಈ ಪ್ರಾಣ ನಮ್ಗೆ ಯಾವಾಗ ಅನುಗ್ರಹ ಮಾಡ್ತಾನೆ? ವೈಶ್ವಾನರನಿದ್ದಾಗ. ಭಗವಂತ ಹೇಳ್ದ ಪ್ರಾಣ ಅಪಾನ ಸಮಾಯುಕ್ತ ವೈಶ್ವಾನರಃ ಅಂತ ಹೇಳಿ ಪ್ರಾಣ ಅಪಾನರ ಜೊತೆಗೆ ಇದ್ದು ನಾನು ವೈಶ್ವಾನರ ನಾಮಕನಾಗಿ ಎಲ್ಲ ಪ್ರಾಣಿಗಳ ಆಹಾರವನ್ನ ಜೀರ್ಣಗೊಳಿಸ್ತೇನೆ ಅಂತ. ಅದರಿಂದ ಪ್ರಾಣನ ಜೊತೆಗಿರೋ ವೈಶ್ವಾನರ ಬಹಳ ಮುಖ್ಯ. ಅದು ಮುಂದಕ್ಕೆ ನಮ್ಗೆ ಇನ್ನೂ ಸ್ಪಷ್ಟ ಆಗುತ್ತೆ. ಹೀಗೆ ಪ್ರಾಣನ ಬಗ್ಗೆ ತಿಳ್ಕೊಂಡು ಅಪಾನನ ಬಗ್ಗೆ ತಿಳಿಯೋಣ. ಅಪಾನವಾಯು ನಮಗೆ ತಿಳಿದಿರುವಂತೆ ನಾವು ತಿಂದ ಪದಾರ್ಥಗಳನ್ನೆಲ್ಲ ವಿಸರ್ಜನೆಯನ್ನ ಮಾಡಿಸೋ ಮುಖಾಂತರ, ಅದು ಮಲ ವಿಸರ್ಜನೆ ಅಥವಾ ಮೂತ್ರ ವಿಸರ್ಜನೆ ಆಗಬಹುದು. ಇದಕ್ಕೆಲ್ಲ ಕಾರಣ ಯಾರು? ಅಪಾನ ವಾಯು ಕಾರಣ. ಸರಿಯಾಗಿ ವಿಸರ್ಜನೆ ಆಗದೇ ಇದ್ರೂ ಕೂಡ ರೋಗಗಳಿಗೆ ತುತ್ತಾಗ್ತೀವಿ. ಅದನ್ನ ಸರಿಯಾಗಿ ವಿಸರ್ಜನಾದಿ ಕ್ರಿಯೆನೂ ಆಗ್ಬೇಕು. ಅದಿಲ್ಲದೆ ಇದ್ರೆ ದೇಹದಲ್ಲಿ ಅನಾರೋಗ್ಯ ಉಂಟಾಗುತ್ತೆ. ಈ ನಿಟ್ಟಿನಲ್ಲಿ ಅಪಾನ ವಾಯುವಿನ ಅನುಗ್ರಹ ಆಗ್ಬೇಕು. ಆ ದೃಷ್ಟಿಯಿಂದ ಪ್ರಾಣನ ಸಂಬಂಧಪಟ್ಟ ಆಹುತಿ ಹಾಗೆ ಅಪಾನನಿಗೆ ಸಂಬಂಧಪಟ್ಟ ಆಹುತಿ ಎರಡನ್ನೂ ನೀಡ್ತೀವಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ ಅಂತ ಹೇಳೋದು. ಇನ್ನು ಈ ಅಪಾನ ವಾಯು ಎಲ್ಲೆಲ್ಲಿ ಇರ್ತಾನೆ ಅಂದಾಗ ಇವನು ತೊಡೆಯಲ್ಲಿ, ಹಾಗೆ ಮೊಣಕಾಲು, ಮೊಣಗಂಟು, ಹಾಗೆ ಪಾಯು, ಉಪಸ್ಥ ಅಂದ್ರೆ ಗುಹ್ಯೇಂದ್ರಿಯಗಳೇನಿದೆ, ಮಲ ವಿಸರ್ಜನ ಇಂದ್ರಿಯ, ಮೂತ್ರ ವಿಸರ್ಜನ ಇಂದ್ರಿಯ, ಎರಡೂ ಇಂದ್ರಿಯಗಳಲ್ಲೂ ಇರ್ತಾನೆ. ಇಷ್ಟು ಕಡೆ ಅಪಾನವಾಯು ಇರ್ತಾನೆ. ಬಹಳ ಮುಖ್ಯ ಪಾತ್ರವನ್ನ ಇವನು ವಹಿಸ್ತಾನೆ. ಹೀಗೆ ಪ್ರಾಣನೂ ಮುಖ್ಯ, ಅಪಾನನೂ ಮುಖ್ಯ. ಇನ್ನು ವ್ಯಾನ ಇದ್ದಾನೆ. ವ್ಯಾನನ ಕೆಲಸ ಏನು? ವ್ಯಾನ ನಾವು ಏನೇನು ತಿಂತೀವಿ ಆಹಾರ ಪದಾರ್ಥಗಳನ್ನ, ಅಂದ್ರೆ ಎಲ್ಲ ನಾಡಿಗಳಿಗೆ, ನಮ್ಮ ದೇಹದಲ್ಲಿ ಎಷ್ಟು ನಾಡಿಗಳಿದೆಯೋ ಅಷ್ಟಕ್ಕೂ ಸೂಕ್ಷ್ಮ ರೂಪದಲ್ಲಿ ಎಲ್ಲ ತಿಂದದ್ದನ್ನ ವಿಸ್ತಾರಗೊಳಿಸ್ತಾನೆ, ಎಲ್ಲ ಕಡೆ ಕಳಿಸ್ತಾನೆ. ಇಡೀ ದೇಹಕ್ಕೆ ಶಕ್ತಿ ಬರಬೇಕಲ್ಲ. ಎಪ್ಪತ್ತ ಎರಡು ಸಾವಿರ ನಾಡಿಗಳಲ್ಲಿ ಈ ಆಹಾರ ಪದಾರ್ಥಗಳನ್ನ ಚಿಕ್ಕದಾಗಿ ಸೂಕ್ಷ್ಮ ರೂಪದಲ್ಲಿ ಎಲ್ಲ ಕಡೆ ಕಳಿಸೋ ಕೆಲಸ ಈ ವ್ಯಾನನ ಕೆಲಸ. ಹಾಗಾಗಿ ವ್ಯಾನನೂ ಬಹಳ ಮುಖ್ಯ. ಇವನು ಎಲ್ಲೆಲ್ಲಿರ್ತಾನೆ ಅಂದಾಗ ಇವನು ಈ ಕೈಕಾಲುಗಳ ಸಂಧಿ ಪ್ರದೇಶ ಮತ್ತೆ ಕಂಕುಳು ಎಲ್ಲ ಕಡೆ ಇರ್ತಾನೆ ಈ ವ್ಯಾನ. ಇಲ್ಲೆಲ್ಲ ಇದ್ದು ತಾನು ತಿನ್ನುವಂಥ ಆಹಾರ ಪದಾರ್ಥಗಳನ್ನ ಸರಿಯಾಗಿ ಎಲ್ಲ ದೇಹದಲ್ಲಿ ವಿನಿಯೋಗ ಮಾಡುವಂತೆ ಅನುಗ್ರಹಿಸ್ತಾನೆ.
ಇವನಿಗೆ ಮಹಾರಜನ ಸಂಪ್ರಖ್ಯ ಹಾನೋಪಾದಾನಕಾರಕ ಸಚಾಕ್ಷಿ ಕರ್ಣಯೋರ್ ಮಧ್ಯೆ ಕಕ್ಷ್ಯೋ ಗುಲ್ಫಯೋರಪಿ ಅಂತ ಶ್ಲೋಕದಲ್ಲಿ ತಿಳಿಸಿದಂತೆ ತುಟಿ ಆಗಲಿ ಅಥವಾ ಈ ದೇಹದಲ್ಲಿ ಕಂಪನ ಆಗಲಿ, ನಡುಕ ಆಗಲಿ, ಮತ್ತೆ ಕಣ್ಣು ಅದರೋದು, ಹಾಗೆ ಕಿವಿ ಅದರೋದು, ಯಾವುದೇ ರೀತಿ ದಿಢೀರಂತ ಅಲುಗಾಡ್ತಾ ಇರುತ್ತೆ ಶರೀರದಲ್ಲಿ. ಇದೆಲ್ಲ ಅಲುಗಾಡಬೇಕು ಅಂದ್ರೆ ವ್ಯಾನನಿಗೆ ಏನೋ ಒಂದು ಕೋಪ ಬಂದಿದೆ ಅಂತ ಅರ್ಥ. ಅಂದ್ರೆ ಇವರು ಒಳ್ಳೆಯವರಾಗಿದ್ರೆ ಒಳ್ಳೆಯದು, ಸ್ವಲ್ಪ ಪ್ರಾಣನಿಗೆ ಕೋಪ ಬಂತು ಅಂದ್ರೆ ದೇಹದಲ್ಲಿ ನಾವು ಇರೋದೇ ಇಲ್ಲ ಅಂತ ಅರ್ಥ. ಈ ತರ ಮನುಷ್ಯರಿಗೆ ತುಂಬಾ ಕಷ್ಟ ಆಗುತ್ತೆ. ಮನುಷ್ಯರಿಗೆ ಪ್ರಾಣ ಬಹಳ ಮುಖ್ಯ, ಅಪಾನನೂ ಕೂಡ ಅಷ್ಟೇ ಮುಖ್ಯ. ಹಾಗೆ ಮಲಮೂತ್ರ ವಿಸರ್ಜನಾದಿಗಳು ಆಗೋದೇ ಇಲ್ಲ, ಹಾಗೆ ಸ್ತಂಭನ ಆಗೋಯ್ತು ಅಂದ್ರೆ ಅವನ ಕಥೆ ಮುಗೀತು. ಹಾಗಾದ್ರೆ ಅಪಾನ ವಾಯುವಿಗೂ ಕೋಪ ಬರ್ಸೋ ಹಾಗಿಲ್ಲ, ಪ್ರಾಣನಿಗೂ ಕೋಪ ಬರಬಾರ್ದು. ಇನ್ನು ವ್ಯಾನನಿಗೂ ಅಷ್ಟೇ, ನಾಡಿಗಳೆಲ್ಲ ಕೆಲಸನೇ ಮಾಡಲ್ಲ ಆಮೇಲೆ. ಇನ್ನು ಉದಾನ ಮತ್ತೆ ಸಮಾನ ಇವರಿಬ್ಬರು ಕೂಡ ಇದ್ದಾರೆ. ಉದಾನ ತಾನು ಕಂಠ ಪ್ರದೇಶದಲ್ಲಿ ಇರ್ತಾನೆ. ನಾವು ಮಾತನಾಡುವಂತಹ ಶಬ್ದಗಳು ಏನಿದೆ, ಈ ಶಬ್ದಗಳು ಕೆಲವು ಸಲ ಆಚೆ ಈಚೆ ಆಗ್ತಾ ಇರುತ್ತೆ. ಯಾಕೆ? ಅದು ಉದಾನನ ಪ್ರಭಾವ. ಉದಾನ ಕೋಪಗೊಂಡಿದ್ದಾನೆ ಅಂತಾದ್ರೆ ಬರುವಂತಹ ಸಂಗೀತ ಸ್ವರ ಗಾರ್ಧಬ ಸ್ವರ ಆಗುತ್ತೆ. ಯಾಕಾಗತ್ತೆ ಅಂದ್ರೆ ಉದಾನನ ಕೋಪ ನಿಮಿತ್ತ. ಹಾಗಾದ್ರೆ ಉದಾನ ವಾಯುವಿನ ಸಂಚಾರ ಎಷ್ಟು ಚೆನ್ನಾಗಿದೆಯೋ ಅಷ್ಟಕ್ಕನುಗುಣವಾಗಿ ನಮ್ಮ ಕುತ್ತಿಗೆಯಲ್ಲಿ, ಕಂಠ ಪ್ರದೇಶದಲ್ಲಿ ಯಾವುದೇ ರೋಗ ಇರಲ್ಲ, ಸ್ವರದಲ್ಲಿ ಹೆಚ್ಚು ಕಡಿಮೆನೂ ಆಗೋದಿಲ್ಲ, ಸರಿಯಾಗಿ ಬರುತ್ತೆ ಸ್ವರ. ಹಾಗಾಗಿ ಉದಾನ ವಾಯುವಿನ ಅನುಗ್ರಹನೂ ಅಷ್ಟೇ ಮುಖ್ಯ. ಇನ್ನು ಸಮಾನ ವಾಯುವಿನ ಅನುಗ್ರಹ. ಸಮಾನ ಹೇಗಿರ್ತಾನೆ ಅಂದ್ರೆ ಹಸುವಿನ ಹಾಲಿನ ಥರ ಅಂತೆ ಅವನ ಬಣ್ಣ, ಗೋಕ್ಷೀರವತ ಅಂತ ಹೇಳ್ತಾರೆ. ಅಷ್ಟು ಶುದ್ಧವಾದ ಬಣ್ಣ ಒಂದು ಸಮಾನ. ಈ ಸಮಾನ ವಾಯು ಕೂಡ ದೇಹದ ಅನೇಕ ಭಾಗಗಳಿಗೆ ಈಗೆಲ್ಲ ತಿಂದ ಆಹಾರ, ಅದರ ರಕ್ತ, ಪಿತ್ತ, ಕಫ ಈ ರೀತಿ ಅನೇಕ ರೀತಿಯಾಗಿ ಏನೇನು ಪರಿಣಾಮಗಳಾಗತ್ತೆ. ಸಪ್ತ ಧಾತುಗಳೇನಿದೆ, ಮಾಂಸ, ಮಜ್ಜ, ಅಸ್ಥಿ ಎಲ್ಲ ಹೋಗಿ ಸೇರುತ್ತಲ್ಲ ಆಹಾರ ಪದಾರ್ಥಗಳೆಲ್ಲ ಅದರ ಅಭಿವೃದ್ಧಿಗೆ ಕಾರಣ ಆಗುತ್ತೆ. ಇದನ್ನೆಲ್ಲ ಸರಿಯಾಗಿ ನಮಗೆ ಸಮಾನವಾಗಿ ಹಂಚಿ ನಮಗೆ ಅನುಗ್ರಹವನ್ನ ಮಾಡೋನೇ ಈ ಸಮಾನ ವಾಯು. ಹೀಗೆ ಜಠರಾಗ್ನಿಗೆ ಸಂಬಂಧಪಟ್ಟಿದ್ದು ಕೇವಲ ವೈಶ್ವಾನರ ಅಂತ ಅಷ್ಟೇ ಅಲ್ಲ, ಅಗ್ನಿ ರೂಪದಲ್ಲಿ ಅವನಿರ್ತಾನೆ. ಅದರ ಜೊತೆಗೆ ಪಂಚ ಪ್ರಾಣಗಳೇನಿದೆ, ಈ ಎಲ್ಲ ಪಂಚ ಪ್ರಾಣಗಳ ಜೊತೆಗೆ ಆ ವೈಶ್ವಾನರ ನಮ್ಮನ್ನ ಅನುಗ್ರಹಿಸ್ತಾನೆ. ಆಗ ಮಾತ್ರ ನಾವು ತಿಂದ ಆಹಾರ ಜೀರ್ಣ ಆಗೋ.